ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ Gruhalakshmi ಅಮೌಂಟ್ಗೋಸ್ಕರ ಕಾಯ್ತಾ ಇದ್ದೀರಾ ಅವ್ರಿಗೆಲ್ಲ ಒಂದು ಹೊಸ ವಿಚಾರ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆ ದಿನ ಅನೌನ್ಸ್ ಮಾಡಿದ ರೀತಿಯಾಗಿ ಎಲ್ಲ ಜಿಲ್ಲೆಗಳಿಗೂ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ಅಕೌಂಟಿಗೂ ಹಣ ಜಮಾ ಆಗಿದೆ ಅಂತ ಒಂದು ಸಲ ಹೋಗಿ ಬ್ಯಾಂಕಿಗೆ ಅಥವಾ ಮೊಬೈಲ್ ಮೂಲಕನಾದರೂ ಹಣನ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ನಿನ್ನೆ ಅಂದರೆ ಏಳನೇ ತಾರೀಕಿಂದನೂ ಕೂಡ amount ಎಲ್ಲರಿಗೂ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೂ amount ಜಮಾ ಆಗುತ್ತೆ, ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಅದು ನೀಟಾಗಿ ಒಬ್ಬೊಬ್ರಿಗೇ ಪ್ರೋಸೆಸ್ಸಿಂಗಲ್ಲಿ ಅದು amount ರಿಸೀವ್ ಆಗುತ್ತೆ. ನಮಗೆ ಬಂದಿಲ್ಲ, ನಮಗೆ ಬಂದಿದೆ, ನಮ್ಮ ಡಿಸ್ಟಿಕ್ ಅವ್ರಿಗೆ ಬಂದಿದೆ, ಈ ಡಿಸ್ಟಿಕ್ ಅವ್ರಿಗೆ ಬಂದಿಲ್ಲ ಅಂತ ಯಾರು ಇದು ಬೇಜಾರು ಮಾಡ್ಕೋಬೇಡಿ. ಅದು ಹಂತ ಹಂತವಾಗಿ ನಿಮ್ಮೆಲ್ಲರ ಖಾತೆಗಳಿಗೂ amount ಬರುತ್ತೆ, ಯಾರು ನಿರಾಸೆಗೊಳಗಾಗಬೇಡಿ ಅಂತ ಹೇಳ್ತಾ, ಖುಷಿ ವಿಚಾರ ಏನು ಅಂತ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುಷಿ ವಿಚಾರದೊಂದಿಗೆ ಎಲ್ಲರ ಬ್ಯಾಂಕ್ ಖಾತೆಗೂ ಈ ಒಂದು ಎರಡು ಸಾವಿರ ಅಂದರೆ ಹನ್ನೊಂದನೇ ಕಂತಿನ ಅಮೌಂಟನ್ನು ಎಲ್ಲರ ಖಾತೆಗೂ ಬಿಡುಗಡೆಗೊಳಿಸಿದ್ದಾರೆ. ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ ನೋಡಿ. ಏಳನೇ ತಾರೀಕಲ್ಲಿ ಎರಡು ಸಾವಿರ amount ಆಲ್ರೆಡಿ ರಿಸೀವ್ ಆಗಿದೆ ಅವ್ರಿಗೆ. ನಮಗೆ ಬಂತು ಅಂತ ಕಮೆಂಟ್ ಮೂಲಕ ತುಂಬ ಜನ ಹೇಳ್ತಿದ್ದಾರೆ, ನಮಗೆ ಬಂದಿಲ್ಲ ಅಂತ ಕಮೆಂಟ್ ಮೂಲಕ ತುಂಬ ಜನ ಹೇಳ್ತಿದ್ದಾರೆ. ಫಸ್ಟು ಉತ್ತರ Karnataka ಜಿಲ್ಲೆಗಳಿಗೆ ಮೇಯ್ನಾಗಿ ಫಸ್ಟು ಅಮೌಂಟ ಬಿಡಿಕ ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ಆಗಿ ಐದು ಐನೂರ ಮೂವತ್ತ್ಮೂರು ಕೋಟಿ amount Gruhalakshmi ದ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಹಂತ ಹಂತವಾಗಿ ಬರುತ್ತೆ. ಖುಷಿ ವಿಚಾರ ಏನಂತಂದರೆ, ಯಾರು ಬಡವರು ಆ ಒಂದು ಅಮೌಂಟ್ಗೆ ವೆಯ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಇದೆಲ್ಲ ದೊಡ್ಡ amount ಅಲ್ಲ, ಚಿಕ್ಕ amount ಅಂದ್ಕೊಂಡಿರ್ತೀರ. ಬಟ್ಟು ಒಬ್ಬೊಬ್ಬರಿಗೆ ಒಂದು ತಿಂಗಳು ರೇಷನ್ amount ಕೂಡ ಇದಾಗುತ್ತೆ. ಮಕ್ಕಳು ಫೀಸು, ಮಕ್ಳ ಶೂಗೆ, ಮಕ್ಕಳಿಗೆ ಫ್ರೂಟ್ಸ್ಗಾದರೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಒಬ್ಬೊಬ್ಬರು ಮನೇಲಿ ಮಕ್ಳಿಗೆ ಕೊಡ್ಸೋದಕ್ಕೆ ಚಪ್ಪಲ್ಲು, ಬ್ಯಾಗ್ ಇರಲ್ಲ, ಶೂ ಇರಲ್ಲ, ಅವ್ರಿಗಂತೂ ತುಂಬಾ ಯೂಸ್ ಆಗುತ್ತೆ. ಹೇಳ್ಬೋದು, ಅಯ್ಯೋ ಎರಡು ಸಾವಿರಗೋಸ್ಕರ ಇಷ್ಟೊಂದು ವೆಯ್ಟ್ ಮಾಡ್ತಿದ್ದೀರಾ, ಎರಡು ಸಾವಿರಗೋಸ್ಕರ ಇಷ್ಟೊಂದು ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಎರಡು ಸಾವಿರ ರೂಪಾಯಿಗೋಸ್ಕರ ತೋರಿಸ್ತಾ ಇದ್ದಾರೆ ನ್ಯೂಸ ಅಂತ ಕೆಲವರು ದುಡ್ಡಿರೋರು ಹೇಳ್ಬೋದು. ಬಟ್ ಅದು ಅದ್ರ ಕಷ್ಟ ಯಾರಿಗೆ ಗೊತ್ತಾಗುತ್ತೆ ಅಂತಂದರೆ ಅದ್ರ ಕಷ್ಟ ಅನುಭವಿಸಿದವ್ರಿಗೆ ಗೊತ್ತಾಗಿರುತ್ತೆ. ಮಿಡಲ್ ಕಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗಂತೂ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ಬಡವರು ಶೆಡ್ಡಲ್ಲೆಲ್ಲ ಇರೋರ್ಗಂತೂ ತುಂಬಾ ಕಷ್ಟ ಆಗುತ್ತೆ. ಈ ಒಂದು ವಿಷಯನ ಖುಷಿಯಿಂದ ಹೇಳ್ಕೊತೀನಿ. ಮೊನ್ನೆ ಅಂದರೆ ಏಳನೇ ತಾರೀಕಿಂದನೇ ಆಲ್ರೆಡಿ amount ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೂ ಕೂಡ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ, ತಾಳ್ಮೆ ಇರಲಿ. ನಮಗೆ ಬಂದಿಲ್ಲ, ನಮಗೆ ಬಂದಿದೆ ಆ ಥರ ಎಲ್ಲ ಹೇಳಬೇಡಿ. ಫಸ್ಟು ರಾಯಚೂರು, ಚಿತ್ರದುರ್ಗ ಅಲ್ಲೆಲ್ಲ ಆಲ್ರೆಡಿ amount ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ಖುಷಿಯಾಗುತ್ತೆ. ಈಗ ಫಸ್ಟು ಟೈಮು ಹನ್ನೊಂದನೇ ಕಂತು ಆಲ್ರೆಡಿ ಬಿಡುಗಡೆಗೊಳಿಸಿದ್ದಾರೆ. ಆಲ್ರೆಡಿ ಒಟ್ಟಿಗೆ ನಾನು ನಾಲ್ಕು ಸಾವಿರ ಬರ್ತಾ ಇಲ್ಲ, ಎರಡೆರಡು ಸಾವಿರ ಆ ಥರನೇ ಹಾಕ್ತಾಯಿದ್ದಾರೆ. ನಿಮ್ಮ ಅಕೌಂಟಿಗೂ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ಈ ಒಂದು Gruhalakshmi ದುಡ್ಡು ಈ ತಿಂಗಳ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಬ್ಬ ಮಾಡೋಕ್ಕೆ ಮಾಡಲಿಕ್ಕಾದರೂ ಆಯಿತು, ಏನಕ್ಕಾದ್ರೂ ಒಂದು ಕಷ್ಟಕ್ಕೆ, ಹಾಸ್ಪಿಟಲ್ಗೆ ಏನಕ್ಕಾದ್ರೂ ಆ ಒಂದು ಚಿಕ್ಕ amount ಅಂತ ಅನ್ಬೋದು, ಆದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನನಗಂತೂ ಖುಷಿಯಾಗಿದೆ. ಯಾರಿಗೆಲ್ಲ ಖುಷಿಯಾಗಿದೆ ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ನಮ್ಮ ಚಾನಲ್ನು ಕೂಡ ಸಪೋರ್ಟ್ ಮಾಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿ ಅವರ ಮಾತಿನ ಮೇಲೆ ಇದು ಗಮನ ಹರಿಸಿದ್ದಾರೆ. ನೆಕ್ಸ್ಟು ಅವರು ಹೇಳಿದರು ಎರಡು ಸಾವಿರ ರೂಪಾಯಿ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಯಾರು ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿದರು. ಸೊ ನಾನು ಲೈವಾಗಿ ಹೇಳ್ತಾ ಇದ್ದೀನಿ, ತುಂಬ ಜನಕ್ಕೆ ಆಲ್ರೆಡಿ ಎರಡು ಸಾವಿರ amount ಬಂದಿದೆ, ನಿಮಗೂ ಬರುತ್ತೆ, ಕಾಯ್ದು ನೋಡಬೇಕಾಗುತ್ತೆ. ನಮಗೂ ಕೂಡ ಬಂದಿದೆ. ನಾನು ಒಬ್ಬಳು ಹೆಣ್ಮಗಳಾಗಿ ಎರಡು ಸಾವಿರ amount ಎಷ್ಟು ಇಂಪಾರ್ಟೆಂಟ್ ಅಂತ ನನಗೂ ತುಂಬಾ ಇಂಪಾರ್ಟೆಂಟ್ ಅಂತ ಗೊತ್ತಿದೆ, ನಿಮಗೂ ಕೂಡ ಬರುತ್ತೆ. ಇವಾಗ ಸ್ಟಾರ್ಟು ಫಸ್ಟು ಒಂದು ಐದು ಜಿಲ್ಲೆಗಳಿಗೆ, ಅಂದರೆ ಉತ್ತರ Karnataka ಜಿಲ್ಲೆಗಳಿಗೆ ಆವಾಗಲೇ amount ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಕಮೆಂಟ್ ಮೂಲಕ ಹೇಳಿದ್ದಾರೆ, ನಮಗೆ ಬಂದಿದೆ ರಾಯಚೂರು, ನಮಗೆ ಬಂದಿದೆ ಚಿತ್ರದುರ್ಗ, ಎರಡು ಸಾವಿರ amount ಹನ್ನೊಂದನೇ ಕಂತು ಬಂದಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ. ನಾನು ಲೈವಾಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಜಮಾ ಆಗುತ್ತೆ. ಸ್ವಲ್ಪ ಟೈಮು ವೆಯ್ಟ್ ಮಾಡಬೇಕು, ಇವತ್ತಲ್ಲ ನಾಳೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಆಲ್ರೆಡಿ ಒಂದು ಗೃಹ gruhalakshmi amount ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ನಿಮ್ಮ ಖಾತೆಗೂ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಈ ಒಂದು ಖುಷಿ ಹೇಳಿ ನನಗೂ ಖುಷಿ ಆಗ್ತಿದೆ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ರಿ ಇಷ್ಟು ದಿನ Gruhalakshmi ದುಡ್ಡು ಬಂದಿಲ್ಲ, ಎರಡು ತಿಂಗಳಾಯಿತು ನಮಗೆ ಬಂದಿಲ್ಲ ಅಂತ ಯಾರೆಲ್ಲ ವರಿ ಮಾಡ್ಕೋತಾ ಇದ್ರಿ ಅವ್ರಿಗೆಲ್ಲ ತುಂಬಾ ಖುಷಿ ವಿಚಾರ ಇದಾಗಿದೆ. ನೋಡಿ, ಆಲ್ರೆಡಿ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ ಅವರ ಒಂದು ಬ್ಯಾಂಕ್ ಖಾತೆಗೆ. ನಿಮಗೂ ಕೂಡ ಕ್ರೆಡಿಟ್ ಆಗುತ್ತೆ, ತಾಳ್ಮೆಯಿಂದ ಇರಿ. ಇನ್ನು ಪ್ರತಿ ತಿಂಗಳು ಎರಡು ಸಾವಿರ Gruhalakshmi amount ನಿಮ್ಮ ಖಾತೆಗೆ ಬಂದು ಸೇರುತ್ತೆ. ಯಾರಿಗೆಲ್ಲ ಕಷ್ಟ ಆಗಿತ್ತು, ಯಾರಿಗೆಲ್ಲ ಈ ಒಂದು ಅಮೌಂಟಿಂದನೇ ಯಾರ ಹತ್ರ ಸಾಲ ಮಾಡಿದರೆ ಅವ್ರಿಗೆಲ್ಲ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮುಂದೆ ಇದೇ ರೀತಿ ವಿಡಿಯೋ ಮಾಡ್ತೀನಿ, ನಿಮ್ಮ ಸಪೋರ್ಟ್ ನಮಗೆ ಇರಲಿ. ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅಂತ ಕೇಳ್ತೀನಿ. ತುಂಬ ತುಂಬ ಖುಷಿ ಆಗ್ತಾಯಿದೆ amount. ಇಷ್ಟು ದಿನ ಸುಳ್ಳು ಸುಳ್ಳು ಅಂತ ಇದ್ರಿ, ಎಲ್ಲ ಒಂದು ವಿಡಿಯೋ ಮಾಡಿದ್ರು ಅವ್ರು ಸುಳ್ಳು ಇವ್ರು ಸುಳ್ಳು, ಸುಮ್ಮನೆ ಸುಳ್ಳು ಹೇಳ್ತಿದ್ರ ಅಂತ ಹೇಳ್ತಿದ್ರಿ. ಇವಾಗ ಹಾಗಲ್ಲ, ಲೈವ್ ಆಗಿ ಯಾ ಡಿಡ್ ಅವರಿಗೆ ಡೆಪಾಸಿಟ್ ಆಗಿರೋದು, amount ಕ್ರೆಡಿಟ್ ಆಗಿರೋದು ಲೈವ್ ಆಗಿ ಮೆಸೇಜ್ ಬಂದಿದೆ, ನಮಗೆ ಬಂತು ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ನೋಡೋದಕ್ಕೆ thank you. Support ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.